ಎ ಮಹಾಲಿಂಗಯ್ಯ ಅಂತೇಳಿ ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ ತುಮಕೂರು ಜಿಲ್ಲಾಧ್ಯಕ್ಷರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಗಳಲ್ಲಿ ಗುರುತಿಸ್ಕೊಂಡಿದ್ದೇನೆ. ಸೊ ಈ ದಿನ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರ್ನಲ್ಲಿ ಬರ್ತಕ್ಕಂಥ ಕನಕ ವೃತ್ತವನ್ನು ಸೊ ಹಿಂದೆ ಸುಮಾರು ಐದು ವರ್ಷದ ಹಿಂದೆ ಇದು ಗಲಾಟೆ ಆಗಿತ್ತು. ಹಿಂದೆ ಇದ್ದಂಥ ಶಾಸಕರು ಜೆ ಸಿ ಮಾಧುಸ್ವಾಮಿಯವರು ಅದೇ ಕ್ಷೇತ್ರದ ಶಾಸಕರಾಗಿದ್ದರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅಂಥ ಸಂದರ್ಭದಲ್ಲಿ ರಾತ್ರೋರಾತ್ರಿ ಅದನ್ನು ತೆರವುಗೊಳಿಸಿ ಬಸವಣ್ಣನವರ ವೃತ್ತವನ್ನು ಮಾಡಬೇಕು ಅಂತ ಹೊರಟಂಥ ಸನ್ನಿವೇಶದಲ್ಲಿ ಅವತ್ತಿನ ಬೆಳಗ್ಗೆ ನಾವೆಲ್ಲ ಹೋಗಿ ಮಲಗ್ದೋ, ಅಲ್ಲಿ ಹೋರಾಟ ಮಾಡ್ದೋ. ಸೊ ಆ ಹೋರಾಟದ ಫಲ ಐದು ವರ್ಷ ಆದಮೇಲೆ ಇವತ್ತು ಕನಕ ನಿರ್ಮಾಣ ಆಗುವಂಥ ಕಾರ್ಯ ಬಂದಿದೆ. ಇವತ್ತು ಹುಳಿಯಾರ್ನಲ್ಲಿ ಕನಕನನ್ನು ವಿಜೃಂಭಣೆಯಿಂದ ಸೊ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ನಾಯಕರನ್ನು ಕಡೆಗಣಿಸಿದ್ದಾರೆ ಅಲ್ಲಿರ್ತಕ್ಕಂಥ. ಯಾಕೆಂದರೆ ಹಿಂದೆ ಮಾಧುಸ್ವಾಮಿಯರಿದ್ದರು, ಈಗ ಸನ್ಮಾನ್ಯ ಸುರೇಶ್ ಬಾಬುರಿದ್ದಾರೆ. ಎರಡೂ ಪಕ್ಷ ಅಲಯನ್ಸ್ ಆಗಿರೋದ್ರಿಂದ ಸೊ ನಾವು ಯಾರ ಪ್ರ ಪರ ಧಿಕ್ಕಾರವನ್ನು ಕೂಗಿದ್ವು ಅಂಥವ್ರನ್ನೇ ಕರೆದು ಅಂಥವ್ರನ್ನ ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಣ ಮಾಡಿ ಅವರನ್ನು ಕರೆದು ಕಾರ್ಯಕ್ರಮ ಮಾಡ್ತಾರೆ ಅಂದಾಗ ನಮ್ಮ ಮನಸ್ಸಿಗೆ ಭಾಳ ನೋವಾಗಿದೆ. ನಮ್ಮ ಕುರುಬ ಸಮಾಜದ ಸರ್ವೋಚ್ಚ ನಾಯಕ ಸನ್ಮಾನ್ಯ ಘನತೆವೆತ್ತ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯನವರ ಹೆಸರನ್ನು ಸಹ ಹಾಕದೆ, ಅವರ ಗಮನಕ್ಕೂ ತರದೆ, ಅವರನ್ನು ಕರೆಯದೆ, ಸೊ ಮತ್ತು ನಮ್ಮ ಕಾಗಿನೆಲೆ ಜಗದ್ಗುರುಗಳಾದಂಥ ನಿರಂಜನಪುರಿ ಮಹಾಸ್ವಾಮೀಜಿಯವರನ್ನು ಕರೆಯದೆ ಮತ್ತು ತುಮಕೂರು ಜಿಲ್ಲಾಧ್ಯಕ್ಷರಂತ ನಮ್ಮನ್ನು ಸಹ ಕೈ ಬಿಟ್ಟು ಇದನ್ನು ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ನೋವಾಗಿದೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಖಂಡಿಸ್ತೇವೆ. ಆದರೂ ಈ ದಿನ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಭಾಳ ವಿಷಾದ. ಅಲ್ಲಿ ಜನ ಸೇರಿಲ್ಲ, ಜನ ಕಮ್ಮಿ ಇದೆ. ಸೊ ಕಾರ್ಯಕ್ರಮ ಫೇಲ್ಯೂರ್ ಆಗಿದೆ ಅಂತ ನಾನಾದರೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಮ್ಮ ಸಿದ್ದರಾಮಯ್ಯನವ್ರನ್ನ ಕರೆದಿದ್ರೆ ಅನೇಕ ರೀತಿಯ ಭಾಗ ಎಲ್ಲ ಭಾಗದಿಂದ ಜನ ಬರ್ತಾಯಿದ್ರು. ಅವರನ್ನು ಕರೆದಿಲ್ಲ ಅನ್ನೋದು ನಮ್ಮ ಸಮುದಾಯಕ್ಕೆ ಬಂದಂಥ ಒಂದು ಹಿನ್ನಡೆ ಅಂತ ನಾನು ಹೇಳಲಿಕ್ಕೆ ಭಾಳ ಹೆಮ್ಮೆ ಪಡ್ತೇನೆ.
ಸರ್, ಇದು ಸುರೇಶ್ ಬಾಬು ಅವರು ಸಿದ್ದರಾಮಯ್ಯನವ್ರನ್ನ ಇನ್ವೈಟ್ ಮಾಡದೇ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅನ್ನುವಂಥ ಉದ್ದೇಶಕ್ಕ ಅಂತ.
ಖಂಡಿತವಾಗ್ಲು ಇವತ್ತು ಎಲ್ಲರೂ ಸಮುದಾಯದ ಪರವಾಗಿ ಮಾಡಬೇಕಾಗಿತ್ತು.
ಹ್ಮ್.
ಆದರೆ ಸರ್ಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ಸು, ಕಾಂಗ್ರೆಸ್ನ ಸಿದ್ದರಾಮಯ್ಯ ಸರ್ವೋಚ್ಚ ನಾಯಕ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಈಗ ಹನೈಸ್ ಮಾಡ್ಕೊಂಡಿರೋದ್ರಿಂದ, ಸೊ ಅವರು ಜೆ ಡಿ ಎಸ್ ಅಲ್ಲಿ ಇರೋದ್ರಿಂದ, ಇವರು ಬಿ ಜೆ ಪಿಲಿ ಇರೋದ್ರಿಂದ, ಯಾರು ಮಾಧುಸ್ವಾಮಿಯವರು, ಅವರಿಬ್ಬರು ಒಂದೇ ಕ್ಷೇತ್ರದ ಇದರಿಂದ ಕುಮಾರಸ್ವಾಮಿ ಅವರ ಕುತಂತ್ರದಿಂದ ಈ ಕಾರ್ಯಕ್ರಮ ಆಗಿದೆ. ಯಾಕೆಂದರೆ ಸಿದ್ದರಾಮಯ್ಯನ ಕರೆದ್ರೆ ಆ ಭಾಗದ ಜನ ಸರ್ವೋಚ್ಚ ನಾಯಕರಾಗ್ತಾರೆ, ಅದನ್ನು ಏನಾದರೂ ಮಾಡಿ ಕುಂದಿಸ್ಬೇಕು ಅನ್ನೋ ಕುತಂತ್ರ ರಾಜಕಾರಣ ಇದು. ಹಾಗಾಗಿ ಸೊ ಕುಮಾರಸ್ವಾಮಿರವರ ಕುತಂತ್ರ, ಅವರ ಮಾರ್ಗದರ್ಶನದಲ್ಲಿ ಸುರೇಶ್ ಬಾಬು ಅವರು ಮಾಡಿದ್ದಾರೆ. ಇದನ್ನು ಮಾಡಬಾರ್ದಾಗಿತ್ತು. ಯಾಕೆಂದರೆ ಸಮಾಜ ಯಾವತ್ತು ಯಾರು ಯಾರೇ ಪಕ್ಷದಲ್ಲಿದ್ದರೂ ಸಮಾಜ ಒಟ್ಟಾಗಬೇಕು.
ಸ- ಸಮುದಾಯದ ಆ, ಏನು ಸ್ವಾಮೀಜಿಗಳಂತ ಏನು ಕರೀತಾರೆ, ಅವ್ರನ್ನೂ ಕೂಡ ಕಡೆಗಣಿಸಿದ್ದಾರಾ ಅಂತ?
ಸಮಾಜ ಒಂದಾದಾಗ ಮಾತ್ರ ಸಾಧ್ಯ. ಹೌದು, ನಮ್ಮ ಕುರುಬ ಸಮಾಜದ ಸರ್ವೋಚ್ಚ ಜಗದ್ಗುರುಗಳು, ಕಾಗಿನೆಲೆ ಮಹಾಪೀಠದ ಗುರುಗಳಾದಂಥ ಶ್ರೀ ಶ್ರೀ ನಿರಂಜನಪುರಿ ಮಹಾಸ್ವಾಮೀಜಿಯವರನ್ನು ಆಹ್ವಾನಿಸದೆ, ಅವರಿಗೆ ವಿಷಯವನ್ನು ತಿಳಿಸದೆ, ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನು ತಿಳಿಸದೆ, ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷ, ಯಾಕೆಂದರೆ ಅವತ್ತು ನಾನು ಹೋರಾಟ ಮಾಡಿದಂಥವ್ರು, ಅಲ್ಲಿ ಬೀದಿಯಲ್ಲಿ ಮಲಗಿ ಹೋರಾಟ ಮಾಡಿದಂಥವ್ರು, ಧಿಕ್ಕಾರ ಕೂಗ್ದಂಥವ್ರು, ಒಬ್ಬರನ್ನ ಎದುರಾಕೊಂಡಂಥವ್ರು.
ಹ್ಮ್.
ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಧಿಕ್ಕಾರ ಕೂಗಬೇಕಾದ್ರೆ ನಮಗೆ ಗುಂಡೆದೆ ಅನ್ನೋದಿರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವತ್ತು ಕೂಗಿ ಅವತ್ತು ಅನೇಕ ಹೋರಾಟ ಮಾಡಲಿಲ್ಲ ಅಂದರೆ ಇವತ್ತು ಆ ಪ್ರತಿಫಲ ನಮ್ಗೆ ಆಗ್ತಾ ಇರಲಿಲ್ಲ. ಅವತ್ತೇನಾದರೂ ಪೊಲೀಸ್ನವರು ಬಂಧಿಸಿದ್ದೇ ಆದಲ್ಲಿ ನಾನು ಖಂಡಿತವಾಗ್ಲೂ ಎ ಒನ್ ಆರೋಪಿಯಾಗಿ ಜೈಲಲ್ಲಿ ಇರಬೇಕಾಗಿತ್ತು. ಅದು ಕನಕನಿಗೆ ಬದಲುವಂಥ ಸ್ಥಳವಾಗೋದು. ನಾವು ಯಾವುದೇ ನಾವು ಕೆಟ್ಟ ಕೆಲಸ ಮಾಡಿ ಜೈಲಿಗೆ ಹೋಗ್ತಾ ಇರಲಿಲ್ಲ. ನಾವು ಸಮುದಾಯ ಮುಖ್ಯವಾಗಿದ್ದಾಗ ಸೊ ಜೈಲ್ಗೆ ಹಾಕಿದ್ರು ಕನಕನಿಗೋಸ್ಕರ ಹೋಗ್ತೀವಿ ಅಂತಕ್ಕಂಥ ಹೋರಾಟದಲ್ಲಿ ಹೋದೋ. ಆದರೆ ಇವತ್ತು ನಮಗೆ ಹಿನ್ನಡೆ ಆಗಿದೆ. ಇದು ತಪ್ಪು ಅಂತ ನಾನು ಆದರೂ ಭಾವಿಸ್ತೇನೆ.
ಎಸ್, ಇದಾಗಿತ್ತು BKP NEWS. ನಮಸ್ತೆ.